Bigg Boss Bigg Boss Bigg Boss. ಹೌದು ಸ್ವಾಮಿ, ಸದ್ಯ ಇದೊಂದು ಮಾತು ಕನ್ನಡ ಕಿರುತೆರೆಯಲ್ಲಿ ಭರ್ಜರಿ ಸದ್ದು ಮಾಡುತ್ತಿದ್ದು, ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಅದ್ದೂರಿಯಾಗಿ ಬಿಗ್ ಬಾಸ್ ಕನ್ನಡದ ಸೀಸನ್ ಹನ್ನೊಂದು ಆರಂಭವಾಗಲಿದ್ದು, ಎಂದಿನಂತೆ ಕಿಚ್ಚ ಸುದೀಪ್ ಈ ಬಾರಿಯೂ ನಿರೂಪಣೆ ಮಾಡಲಿದ್ದಾರೆ. ಹೌದು, ಅಲ್ಲದೆ ಕಳೆದ ವಾರ ನಡೆದ ಬಿಗ್ ಬಾಸ್ ಕನ್ನಡ ಪ್ರೆಸ್ ಮೀಟ್ನಲ್ಲಿ ಸ್ವರ್ಗ ಮತ್ತು ನರಕ ಎನ್ನುವ ಎರಡು ರೀತಿಯ ವಿಭಿನ್ನ ಕಾನ್ಸೆಪ್ಟ್ ಇರಲಿದೆ ಎಂದು ಕಲರ್ಸ್ ಕನ್ನಡದವರೇ ಹೇಳಿದ್ದು, ಈ ವಾರಾಂತ್ಯದಲ್ಲಿ ನಡೆಯಲಿರುವ rajarani grand ಫಿನಾಲೆಯಲ್ಲಿಯೇ ಐದು ಜನ ಬಿಗ್ ಬಾಸ್ ಸ್ಪರ್ಧಿಗಳ ಹೆಸರು ರಿವೀಲ್ ಮಾಡಲಿದ್ದೇವೆ ಎಂದು ಹೇಳಿಕೊಂಡಿದ್ದಾರೆ. ಇನ್ನು ಈಗಾಗಲೇ ಅನೇಕ ಹೆಸರುಗಳು ಹರಿದಾಡುತ್ತಿದ್ದು, ದೊಡ್ಮನೆಯೊಳಗೆ ಅಂದು ಹದಿನೆಂಟು ಜನ ಈ ಬಾರಿ ಹೋಗಬಹುದು ಎನ್ನಲಾಗಿದೆ. ಇದಕ್ಕೂ ಮುನ್ನವೇ ಫೋಟೋ ಒಂದು ಲೀಕ್ ಆಗಿದೆ. ಹೌದು, ಸಾಮಾಜಿಕ ಮಾಧ್ಯಮದಲ್ಲಿ ಸದ್ಯ ಒಂದು ಫೋಟೋ ಹರಿದಾಡುತ್ತಿದ್ದು, ಇದರಲ್ಲಿ ಎಂಟು ಜನರ ಮುಖಗಳಿವೆ. ಆದರೆ ಯಾವುದು ಸಹ ಅಷ್ಟು ಸ್ಪಷ್ಟವಾಗಿಲ್ಲ. ಅಲ್ಲದೆ ಬಿಗ್ ಬಾಸ್ ಹನ್ನೊಂದರ ಸೀಸನ್ಗೆ ದೊಡ್ಮನೆಯೊಳಗೆ ಕಾಲಿಡಲಿರುವ ಸ್ಪರ್ಧಿಗಳು ಇವರೇ ಎಂದು ಹೇಳಲಾಗುತ್ತಿದೆ. ಅಲ್ಲದೆ ಈ ಫೋಟೋವನ್ನು ಅನೇಕರು ಡಿಕೋಡ್ ಮಾಡಿದ್ದು, ಕೊಂಚ ಮುಖ ಚಹರೆ ನೋಡುವುದಾದರೆ ಕಿರುತೆರೆ ಮತ್ತು ಸದ್ಯ ಬೆಳ್ಳಿತೆರೆಯಲ್ಲೂ ಕಮಾಲ್ ಮಾಡುತ್ತಿರುವ ನಟ ಕಿರಣ್ ರಾಜ್ ಈ ಬಾರಿ ಬಿಗ್ ಬಾಸ್ಗೆ ಹೋಗಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇದರೊಂದಿಗೆ ನಟಿ ನಭಾ ನಟೇಶ್ ಮುಖವನ್ನು ಇದರಲ್ಲಿ ನೋಡಬಹುದು. ಅಲ್ಲದೆ ಕಳೆದ ಬಾರಿ ಭರ್ಜರಿ ಸದ್ದು ಮಾಡಿದ ಸಂಗೀತ ಶೃಂಗೇರಿಯನ್ನು ಅಭಿಮಾನಿಗಳು ಪ್ರೀತಿಯಿಂದ ಸಿಂಹಿಣಿ ಎಂದು ಕರೆಯುತ್ತಿದ್ದಾರೆ. ಆದರೆ ಈ ಬಾರಿ ಬಿಗ್ ಬಾಸ್ಗೆ ಮತ್ತೊಂದು ರಿಯಲ್ ಸಿಂಹಿಣಿ ಎಂಟ್ರಿ ನೀಡುವ ಸಾಧ್ಯತೆ ದಟ್ಟವಾಗಿದೆ. ಹೌದು, ಅವರೇ ಕನ್ನಡದ ಖ್ಯಾತ ನಟಿ ಹರಿಪ್ರಿಯ ಎಂದು ಹೇಳಲಾಗುತ್ತಿದ್ದು, ಲೀಕ್ ಆಗಿರುವ ಫೋಟೋದಲ್ಲಿ ಅವರ ಮುಖ ಚಹರೆ ಇದೆ ಎಂದು ಹೇಳಲಾಗುತ್ತಿದೆ. ಇವರುಗಳ ನಡುವೆ ಭಾವನಾ ಮೆನನ್ ಮತ್ತು ಭೂಮಿಕಾ ಬಸವರಾಜ್ ಕೂಡ ಇದ್ದಾರೆ ಎಂದು ನೆಟ್ಟಿಗರು ಆರ ಅಂದಾಜಿಸುತ್ತಿದ್ದಾರೆ. ಆದರೆ ಇದರ ಬಗ್ಗೆ ಕಲರ್ಸ್ ಕನ್ನಡ ಯಾವುದೇ ಅಧಿಕೃತ ಮಾಹಿತಿ ನೀಡಿಲ್ಲ. ಅಲ್ಲದೆ ಇದೊಂದು ಫೋಟೋ ಮಾತ್ರ ಎಲ್ಲೆಡೆ ಸಖತ್ ವೈರಲ್ ಆಗುತ್ತಿದೆ. ಹೌದು ವೀಕ್ಷಕರೇ, ಹಾಗಾದ್ರೆ ಈ ವಿಡಿಯೋ ಇಷ್ಟ ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.